ನಮಸ್ಕಾರ ಸ್ನೇಹಿತರೆ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಹಿ ಅನೌಷಧಂ ಜಗತಿ ಕಿಂಚಿತ್ ದ್ರವ್ಯಂ ಉಪಲಭ್ಯತೆ ವಶಾದ್ ಯುಕ್ತಿ ವ್ಯಪಶ್ರಯಾತ್. ಅಂದರೆ ಜಗತ್ತಿನಲ್ಲಿರುವ ಎಲ್ಲ ಸಸ್ಯಗಳಿಗೂ ಔಷಧ ಗುಣವಿದೆ. ಆದರೆ ಅದು ಯಾವ ರೋಗಕ್ಕೆ ಬರುತ್ತದೆ, ಅದನ್ನು ಹೇಗೆ ತೆಗೆದುಕೊಳ್ಳಬೇಕೆಂಬ ಜ್ಞಾನ ನಮಗಿಲ್ಲ ಅಷ್ಟೇ. ಇದು ಬೆಟ್ಟದ ಬಿಳಿ ದಾಸವಾಳು. ಇದು ನರದೌರ್ಬಲ್ಯ ನಿವಾರಿಸುತ್ತದೆ, ದೇಹಕ್ಕೂ ತಂಪು ನೀಡುತ್ತದೆ. ಇದನ್ನು ಚಟ್ನಿ, ಸಿಹಿಯಾದ ಲೇಹ, ತಂಬುಳಿ ಮಾಡಬಹುದು. ನಾವು ಇಂದು ತಂಬುಳಿ ಮಾಡುತ್ತಿದ್ದೇವೆ. ಮಾಡುವ ವಿಧಾನ: ಮೊದಲು ಚೆನ್ನಾಗಿ ಹೂವನ್ನು ತೊಳೆದುಕೊಂಡು ನಂತರ ಒಂದು ಪಾತ್ರೆಯಲ್ಲಿ ಹಾಕಿ ಒಲೆಯ ಮೇಲಿಟ್ಟು 2 ಟೀ ಸ್ಪೂನ್ ಅಡಿಗೆ ಎಣ್ಣೆ ಹಾಕಿ, ನಂತರ ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಗೂ ಅರ್ಧ ಟೀ ಸ್ಪೂನ್ ಓಂಕಾಳು ಹಾಕಿ ಫ್ರೈ ಮಾಡಿಕೊಳ್ಳೋಣ. ಫ್ರೈ ಆದ ಬಳಿಕ ಒಂದು ಹಿಡಿ ಹಸಿ ಕಾಯಿ ತುರಿಯನ್ನು ಹಾಕಿ ರುಬ್ಬಿಕೊಳ್ಳೋಣ. ರುಬ್ಬಿದ ಪೇಸ್ಟನ್ನು ಪಾತ್ರೆಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಸ್ವಲ್ಪ ನೀರನ್ನು ಸೇರಿಸಿ, ನಂತರ ಚಿಟಿಕೆ ಸಾಸಿವೆ, ಅಡಿಗೆ ಎಣ್ಣೆ, ಕೆಂಪು ಮೆಣಸು ಹಾಕಿ ಒಗ್ಗರಣೆ ಹಾಕಿದರೆ ತಂಬುಳಿ ಸವಿಯಲು ಸಿದ್ಧ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.